ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯನ ಒಂದು ಸ್ವಭಾವ ಏನು ಅಂದರೆ, ತನಗತಾನೇ ಒಳ್ಳೆಯವನು ಅಂದ್ಕೊಂಡು ಇತರ ಜೀವಿಗಳನ್ನು ಕೆಟ್ಟದಾಗಿ ನೋಡ್ತಿರ್ತಾನೆ. ಒಂದು ಸಲ ಮನುಷ್ಯ ಹಾವಿಗೆ ಕೇಳ್ತಾನೆ, ಏಯ್, ಕಾಣೋಕ್ಕೂ ಇಷ್ಟಿಷ್ಟೇ ಇದ್ದೀಯಾ, ಸ್ಪರ್ಶಕ್ಕೂ ಮೃದುವಾಗಿದ್ದೀಯಾ, ಕಚ್ಚಿದ್ರೆ ಒಂದು ಜೀವಾನೇ ತೆಗಿತೀಯಲ್ಲ, ಆ ಕಚ್ಚೋ ಗುಣನ ಬಿಟ್ಕೊಡೋಕ್ಕಾಗಲ್ವಾ ಅಂತ ಹಾವಿಗೆ ಕೇಳ್ತಾನೆ ಮನುಷ್ಯ. ಅದಕ್ಕೆ ಹಾವು ಏನು ಉತ್ತರ ಕೊಡುತ್ತೆ ನೋಡಿ ಬಂಧುಗಳೇ. ಏಯ್, ನೀನೇನು ನನಗಿಂತ ಕಡಿಮೆ ಅನ್ಕೊಂಡಿದ್ದೀಯೇನೋ? ಕಾಣಿಸೋಕೆ ನನಗಿಂತ ಸುಂದರವಾಗಿದ್ದೀಯಾ, ಸ್ಪರ್ಶಕ್ಕೆ ನನಗಿಂತ ಮೃದುವಾಗಿದ್ದೀಯಾ, ಮಾತಾಡೋಕೆ ನನಗಿಂತ ಚತುರನಾಗಿದ್ದೀಯಾ, ನಾನು ಕಚ್ಚಿದ್ರೆ ಒಂದು ಜೀವ ಹೋಗುತ್ತೆ ಅಂತ ಹೇಳ್ತಿದ್ದೀಯಲ್ಲ, ನಿನ್ನಲ್ಲಿರುವ ಗುಣವನ್ನು ನೀನು ಮರೆತಿದ್ದೀಯೇನೋ? ನಾನು ಕಚ್ಚಿದ ಮೇಲೆ ಒಂದು ಜೀವ ಹೋಗ್ತಿದ್ರೆ ನೀನು ಬರೀ ಕಿವಿಯಲ್ಲಿ ಊದೋದ್ರಿಂದ ಒಂದು ಮನೆಯೇ ಸುಟ್ಟು ಭಸ್ಮವಾಗುತ್ತಲ್ಲೋ, ಅದು ನಿನಗೆ ಗೊತ್ತಿಲ್ವಾ? ಒಂದು ಮನೆ ಏನು, ಬರೀ ನೀನು ಕಿವಿಯಲ್ಲಿ ಊದೋದ್ರಿಂದ, ಕಿವಿ ತುಂಬೋದ್ರಿಂದ ಜಗತ್ತೇ ದಗದಗ ಉರಿ ಹತ್ತಿ ಸುಡುತ್ತಲ್ಲೋ, ಅದು ನಿನಗೆ ಗೊತ್ತಿಲ್ವೇನೋ? ಏ ಮನುಷ್ಯನೇ, ಇನ್ನೊಂದು ತಿಳ್ಕೋ, ನಾನು ನನ್ನನ್ನು ಕೊಲ್ಲೋಕೆ ಬಂದವರನ್ನ ಮಾತ್ರ ಕಚ್ಚಿದ್ರೆ ನೀನು ನಂಬಿ ಬಂದವರನ್ನೇ ಕಿವಿಯೂದಿ ಅವರ ಮನೆಯನ್ನೇ ಸುಡ್ತೀಯಲ್ಲ, ಅದನ್ನು ನೀನು ಮೊದಲು ತಿಳ್ಕೋ ಅಂತ ಹಾವು ಹೇಳುತ್ತೆ. ಧನ್ಯವಾದಗಳು.